ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇಂದು ನನ್ನ ಗೆಳತಿಯ ಮನೆ ಗೃಹ ಪ್ರವೇಶ ಎಂದು ಮೈಮ್ನಾರ್ಗೆ ಹೋಗ್ತಾ ಇದ್ದೀವಿ. ಏರ್ಪೋರ್ಟ್ ರೂಟಿಂದ ಹೋಗ್ತಾ ಇದ್ದೀರಿ. ಹೈದರಾಬಾದಿನ ಐಕಾನ್ ಪ್ಲೇಸ್ ಅಂದ್ರೆ ನಮ್ಮ ಏರ್ಪೋರ್ಟ್, ನಮ್ಮ ಹೆಮ್ಮೆಯ ಹೈದರಾಬಾದ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಆ, ಹೂಗಳಿಂದ ಅರಳಿದೆ, ತಂಪಾದ ಒಂದು ವಾತಾವರಣ ಇದೆ. ಇಂದು ಹೈದರಾಬಾದಿನಲ್ಲಿ ಸುತ್ತಮುತ್ತಲು ನೋಡಿದ್ರು ಮಳೆ ಜಿನುಗುವಂತಹ ಮಳೆ. ಆಹಾ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಯಾವುದೋ ಒಂದು ಅಮೃತಧಾರೆ ಸಿನಿಮಾದಲ್ಲಿರುವಂತಹ ಒಂದು ಹಾಡು ನೆನಪ ಬರ್ತಾ ಇದೆ ನನಗೆ. ಆದರೂ ಅದನ್ನ ಸುಮ್ಮನೆ ಕೇಳೋದೇ ವಾಸಿ, ನನ್ನ ಧ್ವನಿಯಲ್ಲಿ ಬೇಡ. ಅದಕ್ಕಾಗಿ ನೀವು ತುಂಬಾ ಈ ಒಂದು ವಾತಾವರಣ, ಮೈದಾನದಂತ ಇರುವಂತಹ ಹಚ್ಚು ಹಸಿರಿನ ಗಿಡ ಮರಗಳನ್ನು ಓಡ್ತಾ ಇರುವಂತಹ ನಮ್ಮ ಕಾರಿನಿಂದ ನೀವು ವೀಕ್ಷಣೆ ಮಾಡಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಸಂತೋಷ ಅನಿಸುತ್ತೆ. ಇಂತಹ ಒಂದು ವಾತಾವರಣದಲ್ಲಿ ನೀವು ನಿಮ್ಮ ಪ್ರಯಾಣ ಅಥವಾ ಶಾರ್ಟ್ ಟ್ರಿಪ್ ಅನ್ನು ನೀವು ಅರೇಂಜ್ ಮಾಡಿಕೊಂಡ್ರೆ ನೀವು ಇಡೀ ಕುಟುಂಬವು ಸಂತೋಷದಿಂದ ಇಡೀ ದಿವಸ ನೀವು ಕಳಿಬಹುದು ಅಂತ ಅನಿಸುತ್ತೆ. ನೋಡ್ತಿದ್ರ ನನಗಂತೂ ತುಂಬಾ ಇಷ್ಟಪ್ಪ ಈ ಮಳೆ, ಒಂದು ಜಿನುಗುವಂತ ಮಳೆಯಲ್ಲಿ ಕಪ್ಪಾದ ಮೋಡಗಳ ಜೊತೆ ನಾವು ಪಯಣ ಮಾಡುವುದಂತೂ ನನಗಂತೂ ತುಂಬಾನೇ ಇಷ್ಟ. ಎಷ್ಟು ಚೆನ್ನಾಗಿದೆ ನೋಡಿ. ಸಣ್ಣನ ಸಂಗೀತ ಕೇಳ್ತಾ ನಾವು ಇದನ್ನ ಹೀಗೆ ಆಹ್ಲಾದವಾಗಿರುವಂತ ಒಂದು ವಾತಾವರಣ ಸವಿತಾ ಇದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಸರಿ, ಓಕೆ, ಇನ್ನೊಂದು ವಿಡಿಯೋಲಿ ಕಲಿತೀನಿ. ಬಾಯ್.